ನೂತನ ಒಂದು ಮೂವತ್ತೇಳು ಕೋಟಿ ರೂಪಾಯಿ ಏನು ಅನುಮೋದನೆ ಆಗಿತ್ತು. ನೂರು ಬೆಡ್ಡಿನ ಹೊಸ ತಾಲೂಕು ಆಸ್ಪತ್ರೆಯನ್ನು ಇಲ್ಲಿ ಶಂಕುಸ್ಥಾಪನೆಯನ್ನು ಈಗ ತಾನೇ ನೆರವೇರಿಸಿದ್ದೇವೆ. ನಮ್ಮ ಸ್ಥಳೀಯ ಶಾಸಕರು ಆನೇಕಲ್ಲಿನ ಶಿವಣ್ಣ ಅವರು, ನಾನು, ಈ ಥರ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇದು ಬಹಳ ಅಗತ್ಯ ಇತ್ತು. ಯಾಕಂದರೆ ಆನೇಕಲ್ ದೊಡ್ಡ ತಾಲೂಕು, ಇಲ್ಲಿ ಕೇವಲ ಒಂದೇ ಒಂದು ನೂರು ಬೆಡ್ ಆಸ್ಪತ್ರೆ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಇದ್ರ ಬಗ್ಗೆ ಗಮನ ಹರೈಸಿ ಕಳೆದ ಬಡ್ಜೆಟ್ನಲ್ಲಿ ಸಿ ಎಂ ಅವರು ಆನೇಕಲ್ಗೆ ಇನ್ನೊಂದು ಆಸ್ಪತ್ರೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಅದನ್ನು ಘೋಷಣೆ ಮಾಡಿದರು. ಸ್ವಲ್ಪ ಜಾಗವನ್ನು ಹುಡ್ಕೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿತ್ತು, ಯಾಕಂದರೆ ಎಲ್ಲಿ ಇದು ಮಾಡಬೇಕು ಅಂತ. ಇವತ್ತು ಅತ್ಯಂತ ಒಂದು ಒಳ್ಳೆಯ ಸ್ಥಳದಲ್ಲಿ, ಯಾಕಂದರೆ ಸುತ್ತಮುತ್ತ ಭಾಳಷ್ಟು ಮಧ್ಯಮ ಮತ್ತು ಬಡವರ್ಗ ಇರ್ತಕ್ಕಂಥ ಒಂದು ಪ್ರದೇಶ. ಆದ್ದರಿಂದ ಇಲ್ಲಿ ಇಲ್ಲಿ ಒಳ್ಳೆಯ ಆಸ್ಪತ್ರೆ ಬರ್ತದೆ, ಹತ್ತು ಬೆಡ್ I C U ಇರ್ತದೆ, ಡಯಾಲಿಸಿಸ್ ಇರ್ತದೆ, ಓ ಟಿಗಳಿರ್ತದೆ ಮತ್ತು ಬೇರೆ ಬೇರೆ ಎಲ್ಲ ಸ್ಕ್ಯಾನಿಂಗ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ವ್ಯವಸ್ಥೆಗಳು ಬರ್ತದೆ, ತಜ್ಞ ವೈದ್ಯರೆಲ್ಲ ಇರ್ತಾರೆ. ಅದರಿಂದ ಬಡ
ಆರೋಗ್ಯ ಸಚಿವರು ನಮ್ಮ ಈ ಭಾಗದಲ್ಲಿ ಶಂಕುಸ್ಥಾಪನೆಗೆ ಬಂದಿದ್ದಾರೆ. ನಾನು ಈ ಈ ಭಾಗದಲ್ಲಿ ತುಂಬ ಅವಶ್ಯಕತೆ ಇದೆ, ನಮಗೆ ಈ ಕಡೆ ತಾಲೂಕು ಹಾಸ್ಪಿಟ್ಲ್ ಬೇಕು ಅಂತೇಳಿ ಕೇಳಿದ್ವಿ. ಹಿಂದೂ ಮುಂದೆ ನೋಡಿಲ್ಲ, ಏನು ಕೂಡ ಒಂದೇ ಒಂದು ಮಾತು ಕೂಡ ಮಾತಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೂ ಅವ್ರಿಗೆ ತುಂಬ ಆತ್ಮೀಯತೆ ಇತ್ತು. ಮತ್ತು ನಾವು ಎಲ್ಲರೂ ಯುವ ಕಾಂಗ್ರೆಸ್ನಿಂದ ಬಂದಂತಕ್ಕಂಥವ್ರು. ನಾವು ಕೇಳಿದಾಗ ಯಾವುದು ಕೂಡ ಹಿಂದೂ ಮುಂದೆ ನೋಡಿದರೆ ಇವತ್ತು ಹಾಸ್ಪಿಟ್ಲ್ ಕೊಟ್ಟಿದ್ದಾರೆ. ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಹಾಸ್ಪಿಟ್ಲ್ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಇರ್ತವೆ.
ನೂರು ಆನೇಕಲ್ ತಾಲೂಕಿನ ತಾಲೂಕು ಆಸ್ಪತ್ರೆಯ ಮಾದರಿಯಲ್ಲಿ ನೂರು ಹಾಸಿಗೆಯ ಆಸ್ಪತ್ರೆಗೆ ಸನ್ಮಾನ್ಯ ಮಂತ್ರಿಗಳು ಹಾಗೂ ಶಾಸಕ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ ಗುದ್ಲಿ ಪೂಜೆ ಮುಖಾಂತರ. ಈ ನೂರು ಬೆಡ್ ಹಾಸ್ಪಿಟ್ಲು ಈ ಭಾಗಕ್ಕೆ ಅತ್ಯವಶ್ಯಕ ಅಂತೇಳಿ ಮನಗಂಡು ಸಾಹೇಬರು ಈ ಕ್ರಮವನ್ನು ಕೈಗೊಂಡಿದ್ದಾರೆ. ಯಾಕಂದರೆ ಈ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಈ ದೊಮ್ಮಸಂದ್ರ ಪಿ ಎಚ್ ಸಿಯಲ್ಲಿ ನಲವತ್ತು ಹೆರಿಗೆಗಳು ಆಗ್ತವೆ. ಸುಮಾರು ಹೈಯೆಸ್ಟ್ ಹೆರಿಗೆ ಆಗುವ ಆಸ್ಪತ್ರೆ ಅಂದರೆ ದೊಮ್ಮಸಂದ್ರ. ಅದೇ ತೆರನಾಗಿ ಇಲ್ಲಿಂದ ಆನೇಕಲ್ಲು ತಾಲೂಕು ಲೆವೆಲ್ ಆಸ್ಪತ್ರೆ ಇದೆ ನೂರು ಬೆಡ್ದು, ಆಮೇಲೆ ಕೆ ಆರ್ ಪುರಂಗೆ ಹೋಗಬೇಕು. ಇವೆರಡೂ ವ್ಯಾಪ್ತಿಯಲ್ಲಿ ಉತ್ತಮ ದರ್ಜೆಯ ದೊಡ್ಡ ಆಸ್ಪತ್ರೆ ಯಾವೂ ಯಾವೂ ಇಲ್ಲ. ಹಾಗಾಗಿ ಇಲ್ಲಿ ಜನಸಂಖ್ಯೆ ಸುಮಾರು ಒಂದು ಏಳು ಲಕ್ಷ ಕವರೇಜ್ ಆಗುತ್ತೆ. ಅದೇ ತೆರನಾಗಿ ಈ ಜಾಗನೂ ಚೆನ್ನಾಗಿರೋದ್ರಿಂದ ಈ ಆನೇಕಲ್.
ಉದ್ಘಾಟನೆ ಆದರೆ ಇಲ್ಲಿ ನಮ್ಮಲ್ಲಿ ತಾಲೂಕಾ ಮಟ್ಟದ ಆಸ್ಪತ್ರೆ ಏನು ಬೇಕೋ ಎಲ್ಲ ತಜ್ಞ ವೈದ್ಯರು ಲಭ್ಯ ಆಗ್ತಾರೆ. ಈಗ ಸ್ಪೆ ಎಲ್ಲ ಸ್ಪೆಷಲಿಸ್ಟು, ಕಣ್ಣು, ಕಿವಿ ಮತ್ತು ಮೂಗು, ಆಮೇಲೆ ರೇಡಿಯಾಲಜಿ ಡಾಕ್ಟ್ರು, ಆಮೇಲೆ ಮಕ್ಕಳ ಡಾಕ್ಟ್ರು, ಎಲ್ಲ ಎಲ್ಲ ಸ್ಪೆಷಾಲಿಟಿ ಇರುತ್ತೆ. ಅದೇ ಥರನಾಗಿ ಡಯಾಲಿಸಿಸ್ಸು ನಿಮ್ಮ ಗ್ರಾಮದಲ್ಲಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಆ್ಯಂಬುಲೆನ್ಸ್ ಸಿಸ್ಟಮ್ಮು, ಪ್ರತಿಯೊಂದೂ ತಾಲೂಕು ಮಟ್ಟದ ಆಸ್ಪತ್ರೆ ಏನೇನು ಬೇಕು ಅದರ ಪ್ರಕಾರ ಎಲ್ಲ ಕೆಲಸಗಳು ನಮ್ಮ ಹಾಸ್ಪಿಟ್ಲಲ್ಲಿ ಪ್ರಾರಂಭ ಆಗ್ತದೆ. ಅದರ I C U ಇರುತ್ತೆ, ಆ ಟ್ರಾಮಾ ಕೇರ್ ಇರುತ್ತೆ, ಎಲ್ಲ ಥರದಂಥ ಈಗ ಕೆ ಆರ್ ಪುರಮು ಆನೇಕಲ್ ಆಸ್ಪತ್ರೆ ಇದೆಯಲ್ಲ ಅದೇ ಥರನಾಗಿ ಇಲ್ಲಿಯೂ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ಸುಮಾರು ಅಂದಾಜು ಈ ಕಾರ್ಯಕ್ರಮಕ್ಕೆ ಒಂದು ಮೂವತ್ತೈದು ಕೋಟಿ ಪ್ಲಸ್ ಹದಿನೇಳು ಲಕ್ಷ ಈಗ ಇದಕ್ಕೆ ಅನುದಾನ ಮೀಸಲಾಗಿದೆ. ಈ ಅನುದಾನದ ನಂತರ ಇನ್ನೇನಾದರೂ ಕಡಿಮೆ ಬಿದ್ದರೆ ಅದನ್ನು ನಾವು ಹೆಚ್ಚುವರಿ ಅನುದಾನ ಸರ್ಕಾರದಿಂದ ಪಡೆದು ಇದಕ್ಕೆ ಬೇಕಾಗಿರುವಂಥ ಸಿಬ್ಬಂದಿ, ಹೆಚ್ಚುವರಿ ಸಿಬ್ಬಂದಿ, ಈ ಪ್ರಸ್ತುತ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರೋದ್ರಿಂದ ಹೆಚ್ಚುವರಿ ಸಿಬ್ಬಂದಿ ಬೇಕಾಗುತ್ತೆ. ಈಗ ಹೇಳಿದ್ನಲ್ಲ ಎಲ್ಲ ಸ್ಪೆಷಲಿಸ್ಟು, ಗ್ರೂಪ್ ಡಿ ಟೆಕ್ನಿಷಿಯನ್ಸ್, ಅದಕ್ಕೆ ಸಂಬಂಧಪಟ್ಟ ನೂರು ಬೆಡ್ ಹಾಸಿಗೆಗೆ ಎಷ್ಟು ಹೆಚ್ ಆರ್ ಹ್ಯೂಮನ್ ರಿಸೋರ್ಸ್ ಬೇಕೋ ಅಷ್ಟನ್ನು ಸ್ಯಾಂಕ್ಷನ್ ಮಾಡಿ ವಿತಿನ್ ಅತಿ ಶೀಘ್ರದಲ್ಲೇ ಈ ಆಸ್ ಈ ಆಸ್ಪತ್ರೆಯನ್ನು ಈ ದೊಮ್ಮಸಂದ್ರ ಭಾಗದಲ್ಲಿ ಪ್ರಾರಂಭ ಮಾಡ್ತೀವಿ. ಸೊ ಹಾಗಾಗಿ ತಾವೆಲ್ಲ ಸಾರ್ವಜನಿಕರು ಇದರ ಸದುಪಯೋಗ ಪಡ್ಕೋಬೇಕು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಇವತ್ತು ಇಲ್ಲಿ ನಮ್ಮ ಬೊಮ್ಮಸಂದ್ರದಲ್ಲಿ ನೂತನ ಒಂದು ಮೂವತ್ತೇಳು ಕೋಟಿ ರೂಪಾಯಿ ಏನು ಅನುಮೋದನೆ ಆಗಿತ್ತು, ನೂರು ಬೆಡ್ಡಿನ ಹೊಸ ತಾಲೂಕು ಆಸ್ಪತ್ರೆಯನ್ನು ಇಲ್ಲಿ ಶಂಕುಸ್ಥಾಪನೆಯನ್ನು ಈಗ ತಾನೇ ನೆರವೇರಿಸಿದ್ದೇವೆ. ನಮ್ಮ ಸ್ಥಳೀಯ ಶಾಸಕರು ಆನೇಕಲ್ಲಿನ ಶಿವಣ್ಣ ಅವರು, ನಾನು, ಈ ಥರ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇದು ಬಹಳ ಅಗತ್ಯ ಇತ್ತು. ಯಾಕಂದರೆ ಆನೇಕಲ್ ದೊಡ್ಡ ತಾಲೂಕು, ಇಲ್ಲಿ ಕೇವಲ ಒಂದೇ ಒಂದು ನೂರು ಬೆಡ್ ಆಸ್ಪತ್ರೆ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಇದ್ರ ಬಗ್ಗೆ ಗಮನ ಹರೈಸಿ ಕಳೆದ ಬಡ್ಜೆಟ್ನಲ್ಲಿ ಸಿ ಎಮ್ ಅವರು ಆನೇಕಲ್ಗೆ ಇನ್ನೊಂದು ಆಸ್ಪತ್ರೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಅದನ್ನು ಘೋಷಣೆ ಮಾಡಿದರು. ಸ್ವಲ್ಪ ಜಾಗವನ್ನು ಹುಡ್ಕೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿತ್ತು, ಯಾಕಂದರೆ ಎಲ್ಲಿ ಇದು ಮಾಡಬೇಕು ಅಂತ. ಇವತ್ತು ಅತ್ಯಂತ ಒಂದು ಒಳ್ಳೆಯ ಸ್ಥಳದಲ್ಲಿ, ಯಾಕಂದರೆ ಸುತ್ತಮುತ್ತ ಭಾಳಷ್ಟು ಮಧ್ಯಮ ಮತ್ತು ಬಡವರ್ಗ ಇರ್ತಕ್ಕಂಥ ಒಂದು ಪ್ರದೇಶ, ಆದ್ದರಿಂದ ಇಲ್ಲಿ ಇಲ್ಲಿ ಒಳ್ಳೆಯ ಆಸ್ಪತ್ರೆ ಬರ್ತದೆ, ಹತ್ತು ಬೆಡ್ I C U ಇರ್ತದೆ, ಡಯಾಲಿಸಿಸ್ ಇರ್ತದೆ, ಓ ಟಿಗಳಿರ್ತದೆ ಮತ್ತು ಬೇರೆ ಬೇರೆ ಎಲ್ಲ ಸ್ಕ್ಯಾನಿಂಗ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ವ್ಯವಸ್ಥೆಗಳು ಬರ್ತದೆ, ತಜ್ಞ ವೈದ್ಯರೆಲ್ಲ ಇರ್ತಾರೆ. ಆದ್ದರಿಂದ ಬಡ ಜನರಿಗೆ, ಯಾಕಂದರೆ ಇವತ್ತು ಆರೋಗ್ಯ ಸೇವೆಗಳು ಬಡವರಿಗೆ ತುಂಬ ಹೆಚ್ಚು ಖರ್ಚಾಗ್ತಾ ಉಂಟು. ಸೊ ಇಂಥ ಒಂದು ಸೌಲಭ್ಯ ಅವರಿಗೆ ಹತ್ತಿರದಲ್ಲಿ ಸಿಕ್ಕಿದಾಗ ಅವರು ಖಾಸಗಿ ಕಡೆ ಹೋಗೋದಕ್ಕೆ ಬ ಅವಶ್ಯಕತೆ ಇರೋದಿಲ್ಲ. ಸೊ ನಾವು ಇಲ್ಲಿ ನಮ್ಮ ಶಿವಣ್ಣವರು ಭಾಳ ಒತ್ತಾಯ ಮಾಡಿದರು, ಅದಕ್ಕೆ ನಾವು ಈ ನೂರು ಬೆಡ್ಡಿನ ಆಸ್ಪತ್ರೆ ಇವತ್ತು ಮಾಡಿ ಒಂದು ವರ್ಷದಲ್ಲಿ ಮುಗಿಸ್ಬೇಕು ಅಂತ ಹೇಳಿದ್ದೀವಿ. ಬರುವ ವರ್ಷ ಇದು ಉದ್ಘಾಟನೆ ಆಗಬೇಕು ಅಂತ ನಾನು ಹೇಳಿದ್ದೀನಿ. ಮತ್ತು ಒಳ್ಳೆಯ ಕಟ್ಟಡ ನಿರ್ಮಾಣ ಆಗಿ ಅದು ಖಂಡಿತ ಈ ಭಾಗದ ಜನರಿಗೆ ಬಹಳ ಒಳ್ಳೆಯದು ಒಂದು ಕೆಲಸ ಆಗುತ್ತೆ.
ಸರ್, ಗ್ರೇಟರ್ ಬೆಂಗಳೂರು ಬಗ್ಗೆ ಬಿಜೆಪಿ ಸಾಕಷ್ಟು ಆರೋಪ ಮಾಡ್ತಾರೆ ಸರ್.
ಇದು ಗ್ರೇಟರ್ ಬೆಂಗಳೂರಲ್ಲ, ಇದು ವಾಟರ್ ಬೆಂಗಳೂರು, ವಾಟರ್ ಬೆಂಗಳೂರು ಅಂತ ಭಾರತ
ನೋಡಿ, ಗ್ರೇಟರ್ ಬೆಂಗಳೂರು ಸಮಿತಿ ರಚನೆ ಮಾಡಿ B J P, Janata Dal, Congress ಎಲ್ಲ ಶಾಸಕರದಲ್ಲಿ ಭಾಗಿಯಾಗಿ ಅದರ ಒಂದು ರಿಪೋ ವರದಿಯನ್ನು ಕೊಟ್ಟು, ವರದಿ ಆಧಾರದ ಮೇಲೆ ಅಸೆಂಬ್ಲಿ ನಮ್ಮ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗಿ ಅದ್ರ ಮೇಲೆ ಚರ್ಚೆ ಆಗಿ ಅಲ್ಲ ಅನುಮೋದನೆ ಆಗಿ, ಅದಕ್ಕಿಂತ ಮುಂಚೆ ಸಾರ್ವಜನಿಕ ಸಾರ್ವಜನಿಕರ ಜೊತೆ ಎಲ್ಲ ಅನೇಕ ಸ್ಪ ಅದನ್ನು ಚರ್ಚೆ ಮಾಡಿ ತೊಗೊಂಬಂದಿರತಕ್ಕಂಥದ್ದು. ಯಾವುದೇ ಒಂದು ವ್ಯವಸ್ಥೆ ನೂರಕ್ಕೆ ನೂರು ಕರೆಕ್ಟ್ ಇರುತ್ತೆ ಹೇಳೋಕ್ಕಾಗಲ್ಲ. ಆದರೆ ನಾವು ಇನ್ನೂ ಸ್ವಲ್ಪ ಉತ್ತಮ ಮಟ್ಟಕ್ಕೆ ಹೋಗಬೇಕು. ಮತ್ತು ನಮ್ಮ ಬೆಂಗಳೂರಿನ ಆಡಳಿತ ವ್ಯವಸ್ಥೆ ಏನಿದೆ ಅದು ಈ ಬೃಹತ್ ಬೆಂಗಳೂರು ಆದಮೇಲೆ ಜನರು ಸಾರ್ವಜನಿಕರಿಗೂ ಮತ್ತು ಆಡಳಿತಕ್ಕೂ ಭಾಳ ದೂರ ಆಗೋಗಿತ್ತು. ಮತ್ತು ರಾಜ್ಯ ಸರ್ಕಾರದ ಒಂದು ಪಾತ್ರ ಕೂಡ ಅಷ್ಟೇ ಮುಖ್ಯ ಇದೆ. ಆದ್ದರಿಂದ ಇವತ್ತು ನಾವು ಒಂದೇ ಕಾರ್ಪೊರೇಷನ್ ಇದ್ದರೆ ಇದು ನಡ್ಸೋಕ್ಕಾಗೋದಿಲ್ಲ, ನೀವು ಇದು ಇದನ್ನು ಹೆಚ್ಚು ಮಾಡಬೇಕು ಅಂತೇಳಿ ಅವಾಗ ಮೂರರಿಂದ ಐದು ಅಥವಾ ಏಳುವರೆಗೂ ಮಾಡೋದಕ್ಕೆ ಅವಕಾಶ ಇದೆ. ಎಷ್ಟಾಗುತ್ತೋ ಅಂತಿಮವಾಗಿ ತೀರ್ಮಾನ ಆಗ್ತದೆ. ಅಂದರೆ ಜನರ ಹತ್ರ ಆಡಳಿತ ಇರಬೇಕು. ಒಬ್ಬ ಚೀಫ್ ಕಮಿಷನರು ಇಡೀ ಬೆಂಗಳೂರನ್ನು ಅವ್ರು ಇರೋದೇ ಒಂದು ವರ್ಷ ಎರಡು ವರ್ಷ ಇರ್ತಾರೆ, ಅವ್ರು ಏನು ನೋಡ್ತಾರೆ? ಸೊ ಅದಕ್ಕೋಸ್ಕರನೇ ಇವತ್ತು ನಾವು ಮಾಡಿದ್ದೇವೆ. ಖಂಡಿತ ಇದರಿಂದ ಇನ್ನು ಒಳ್ಳೆಯದೇ ಆಗ್ತದೆ ಹೊರತು ಇದರಿಂದ ಏನು ಏನು ಯಾವುದೇ ಒಂದು ಸಮಸ್ಯೆ ಬೆಂಗಳೂರಿಗೆ ಆಗೋದಿಲ್ಲ.
ಅಲ್ಲ ಸರ್, ಸಂಘ ಮಳೆಯಿಂದ ಸಾಕಷ್ಟು ಸಮಸ್ಯೆ ಆಗಿದೆ ಸರ್. ಅರ್ಧ ಬೆಂಗಳೂರು ಮುಳುಗಿ
ಮಳೆ ಸಮಸ್ಯೆ ನೋಡಿ, ಅದು ಬೇರೆ ವಿಷಯ. ಮಳೆ ಜೋರು, ನೆನ್ನೆ ಜೋರು ಮಳೆ ಬಂದಿದೆ, ಕೆಲವು ಭಾಗಗಳು ಆಗಿದೆ. ಅನೇಕ ಕಡೆ ಮೊದಲೆಲ್ಲ ಇದಕ್ಕಿಂತ ದೊಡ್ಡ ಸಮಸ್ಯೆಗಳು ಆಗ್ತಾ ಇತ್ತು. ಎಲ್ಲ ಸರ್ಕಾರಗಳು ಸ್ಪಂದನೆ ಮಾಡಿ, ಈಗ ಹಿಂದೆ ಎರಡು ವರ್ಷದಿಂದ ಬಿ ಜೆ ಪಿ ಸರ್ಕಾರ ಇತ್ತಲ್ಲಪ್ಪ, ಇದೇನು ದಿಢೀರಾಗಿ ಬಂದ್ಬಿಡ್ತಾ ಈ ಸಮಸ್ಯೆ. ಅದರಿಂದ ಎಲ್ಲ ಸರ್ಕಾರಗಳು ಸ್ಪಂದಿಸ್ತದೆ. ಇಂಥ ಸ ಇಂಥ ಸಂದರ್ಭ ಬಂದಾಗ ನಾಮ ಸ್ಪಂದನೆ ಕೂಡ ಇದೆ. ಮತ್ತು ಎಲ್ಲಿ ಈ ಥರ ಆಗಿರ್ತದೆ ಅದನ್ನು ನೋಡಿಕೊಂಡು ಸರಿಪಡಿಸ್ತಕ್ಕಂಥ ಕೆಲಸ ಕಾರ್ಪೊರೇಷನ್ ಅವ್ರು ಮಾಡಬೇಕು. ನಮ್ಮ ಡೆಪ್ಟಿ ಸಿ ಎಮ್ ಅವರು ಕೂಡ ಅದಕ್ಕೆ ನಿರ್ದೇಶನ ಕೊಟ್ಟಿದ್ದಾರೆ. ಅದರಿಂದ ನಾವು ಎಲ್ಲೆಲ್ಲಿ ಈ ಥರ ಒಂದು ಫ್ಲಡ್ಡಿಂಗ್ ಆಗಿದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ.
ಸರ್ಕಾರಿ ಆಸ್ಪತ್ರೆ ವೈದ್ಯರ ಕೊರತೆ ಇರೋದ್ರಿಂದ ಸರ್, ತಮಗೂ ಗೊತ್ತು, ಸಿಬ್ಬಂದಿ ಇದೆ, ಕೊರತೆ ಇದೆ.
ನೋಡಿ, ನಾವೀಗ ವೈದ್ಯರಿಗೆ ಮೊನ್ನೆ ತಾನೇ ನೀವು ನೋಡಿರ್ಬೋದು, ಎಲ್ಲ ನಮ್ಮ ಯಾರು ಎನ್ ಎಚ್ ಎಮ್ ಅಡಿಯಲ್ಲಿ ಬರ್ತಕ್ಕಂಥವ್ರಿಗೆ ಅವರ ಸಂಬಳವನ್ನು ಹೆಚ್ಚು ಮಾಡಿದ್ದೇವೆ. ಈಗ ಎಪ್ಪತ್ತೈದು ಸಾವಿರವರೆಗೂ ಎಮ್ ಬಿ ಬಿ ಎಸ್ ಡಾಕ್ಟರ್ಗಳು ಮಾಡಿದ್ದೀವಿ. ಮತ್ತು ಅದೇ ತಜ್ಞ ವೈದ್ಯರದ್ದು ಕೂಡ ಎಲ್ಲ ಇಪ್ಪತ್ತೈದರಿಂದ ನಲ್ವತ್ತು ಐವತ್ತು ಪರ್ಸೆಂಟ್ವರೆಗೂ ಹೆಚ್ಚು ಹೆಚ್ಚಳ ಮಾಡಿದ್ದೀವಿ. ಸೊ ಹೊಸ ರೆಕ್ರೂಟ್ಮೆಂಟು ಮಾಡ್ತಾಯಿದ್ದೀವಿ. ಆಮೇಲೆ ಈ ನೇಮಕಾತಿಯಲ್ಲೂ ಕೂಡ ಹೆಚ್ಚು ಈಗ ಒಂದು ಸುಮಾರು ಇನ್ನೂರ ಮೂವತ್ತು ಡಾಕ್ಟರ್ಗಳು ನೇರ ನೇಮಕಾತಿಯಲ್ಲಿ ಬರ್ತಾ ಇದ್ದಾರೆ. ಮತ್ತು ಈಗ ಗ್ರಾಮೀಣ ಸೇವೆಯಲ್ಲೂ ಕೂಡ ಅವರು ಕೂಡ ಬರ್ತಾರೆ. ಸೊ ಅದರಲ್ಲಿ ನೀಗಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನಮ್ಮ ಆರೋಗ್ಯ ಸಚಿವರು ನಮ್ಮ ಈ ಭಾಗದಲ್ಲಿ ಶಂಕುಸ್ಥಾಪನೆಗೆ ಬಂದಿದ್ದಾರೆ. ನಾನು ಈ ಈ ಭಾಗದಲ್ಲಿ ತುಂಬ ಅವಶ್ಯಕತೆ ಇದೆ, ನಮಗೆ ಈ ಕಡೆ ತಾಲೂಕು ಹಾಸ್ಪಿಟ್ಲ್ ಬೇಕು ಅಂತೇಳಿ ಕೇಳಿದ್ವಿ. ಹಿಂದೂ ಮುಂದೆ ನೋಡಿಲ್ಲ, ಏನು ಕೂಡ ಒಂದೇ ಒಂದು ಮಾತು ಕೂಡ ಮಾತಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೂ ಅವ್ರಿಗೆ ತುಂಬ ಆತ್ಮೀಯತೆ ಇತ್ತು. ಮತ್ತು ನಾವು ಎಲ್ಲರೂ ಯುವ ಕಾಂಗ್ರೆಸ್ನಿಂದ ಬಂದಂತಕ್ಕಂಥವ್ರು. ನಾವು ಕೇಳಿದಾಗ ಯಾವುದು ಕೂಡ ಹಿಂದೂ ಮುಂದೆ ನೋಡಿದರೆ ಇವತ್ತು ಹಾಸ್ಪಿಟ್ಲ್ ಕೊಟ್ಟಿದ್ದಾರೆ. ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಹಾಸ್ಪಿಟ್ಲ್ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಇರ್ತವೆ. ಯಾವುದೇ ರೀತಿಯಾದಂಥ ಇವಾಗ ಹಾಸ್ಪಿಟ್ಲ್ ಆಪ್ರೇಷನ್ ಇರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂಥ ಎಲ್ಲ ಸೌಕರ್ಯಗಳು ಇರ್ತವೆ. ಇದರಿಂದ ಬಡವ್ರಿಗೆ ಅನುಕೂಲ ಆಗುತ್ತೆ. ನಮ್ಮ ಉದ್ದೇಶ ಏಕೆ ಇಲ್ಲಿ ಮಾಡಿದ್ವಿ ಅಂತ ಹೇಳಿದ್ರೆ, ಆನೇಕಲ್ಲಲ್ಲಿ ತಾಲೂಕು ಮಟ್ಟದ ಆಸ್ಪತ್ರೆ ಇದೆ, ಮತ್ತು ಚಂದಾಪುರದಲ್ಲಿ ಇ ಎಸ್ ಐ ಹಾಸ್ಪಿಟ್ಲು, ಮೊನ್ನೆ ತಾನೇ ಇನ್ನೂರು ಬೆಡೆಡ್ ಹಾಸ್ಪಿಟ್ಲು ಗುದ್ಲಿ ಪೂಜೆ ಕೆಲಸ ನಡೀತಾ ಇದೆ. ಈ ಭಾಗದಲ್ಲಿ ಸರ್ಜಾಪುರ ಭಾಗದಲ್ಲಿ ಈ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ಇದನ್ನು ಮಾಡಿದ್ದೀವಿ. ನಮ್ಮ ತಾಲೂಕಿನ ಜನತೆಯ ಪರವಾಗಿ ನಮ್ಮ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರ ವಿಶೇಷ ಕಾಳಜಿ, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ವಿಶೇಷ ಕಾಳಜಿ, ಮು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರ ವಿಶೇಷ ಕಾಳಜಿ ಹಾಗೂ ಮಾಜಿ ಸಂಸದರಾದ ಡಿ ಕೆ ಸುರೇಶಣ್ಣನವರ ವಿಶೇಷ ಕಾಳಜಿ ಹಾಗೂ ಮಾನ್ಯ ಮಂತ್ರಿಗಳಾದ ಜನಪ್ರಿಯ ಮಂತ್ರಿಗಳು ಹಾಗೂ ಆರೋಗ್ಯ ಮತ್ತು ಕ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ರಾವ್ ಸಾಹೇಬರ ವಿಶೇಷ ಒಂದು ಕಾಳಜಿಯಿಂದ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಗೆ ಆನೇಕಲ್ ತಾಲೂಕು ಮಟ್ಟದ ಮೂವತ್ತೇಳು ಕೋಟಿ ವೆಚ್ಚದ ನೂರು ಹಾಸಿಗೆಗಳ ಒಂದು ಹಾಸ್ಪಿಟ್ಲು ಇವತ್ತು ಶಂಕುಸ್ಥಾಪನೆ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು, ಪೊಲೀಸ್ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರುಗಳು, ಗ್ರಾಮಸ್ಥರು, ಕಾರ್ಯಕರ್ತ ಬಂಧುಗಳು, ಜಿಲ್ಲಾಧ್ಯಕ್ಷರುಗಳು, ಪಕ್ಷದ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಅನಂತ ಅನಂತ ಈ ಒಂದು ಕಾರ್ಯಕ್ರಮ ಸಹಕರಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.